ನಮಸ್ಕಾರ. ನಮ್ಮ ಬದುಕನ್ನ ವಿಶ್ರಾಂತಿ ಮತ್ತೆ ಚಟುವಟಿಕೆಗಳ ನಡುವೆ ಸಮನ್ವಯವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದ್ರೆ ನಾವು ಜೀವನದಲ್ಲಿ ತುಂಬಾ ಮುಂದೆ ಬಂದಿದ್ದೀವಿ ಅಂತ ಅರ್ಥ. ನಮ್ ವೆಹಿಕಲ್ ಅನ್ನ, ಈಗ ಒಂದು ವೆಹಿಕಲ್ ಇದ್ರೆ ಆ ವೆಹಿಕಲ್ ಅನ್ನ ಚೆನ್ನಾಗಿ ಡ್ರೈವಿಂಗ್ ಮಾಡೋದು ಅಂದ್ರೆ ಆಕ್ಸಲರೇಟರ್ ಮತ್ತೆ ಬ್ರೇಕು ಅದೆರಡನ್ನೂ ಸರಿಯಾಗಿ ಅಪ್ಲೈ ಮಾಡ್ಲಿಕ್ಕೆ ಬರ್ಬೇಕಂದ್ರೆ ಎಲ್ಲಿ ಬೇಕೋ, ಎಷ್ಟು ಬೇಕೋ, ಯಾವಾಗ ಬೇಕೋ ಹಾಗೆ ಉಪಯೋಗಿಸಲಿಕ್ಕೆ ಬಂದ್ರೆ ನಾವು ಚೆನ್ನಾಗಿ ಡ್ರೈವಿಂಗ್ ಮಾಡಬಹುದು ಅಂತ. ಹಾಗೇನೆ ನಮ್ಮ ಶರೀರದಲ್ಲಿ ದೇವರು ಇದೆರಡು ಶಕ್ತಿಗಳನ್ನ ಇಟ್ಟಿದ್ದಾನೆ. ನಮ್ಮ A N autonomous nervous system ಅಲ್ಲಿ, ಅಂದ್ರೆ ತಾನಾಗಿಯೇ ಕೆಲಸ ಮಾಡುವಂತಹ ನರಜಾಲಗಳಿದೆ. ನಮ್ಮ ಅಪೇಕ್ಷೆಯಂತೆ ಬಳಸುವ, ನಾವು ಬಳಸುವ ನರಜಾಲಗಳು ಬೇರೆ. ಈಗ ನಾನು ಕೈ ಆಡಿಸ್ಬೇಕು ಅಂದ್ರೆ ನನ್ನ ಸ್ವಂತ ಇಚ್ಛೆಯಿಂದ ಕೈ ಆಡಿಸ್ತೀನಿ, ಇದು ಬೇರೆ. ನಮ್ಮ ಕಂಟ್ರೋಲಲ್ಲಿ ಇರುವ ನರಜಾಲಗಳಲ್ಲದೆ ನಮ್ಮ ಕಂಟ್ರೋಲಲ್ಲೇ ಇಲ್ಲದೆ ಇರುವ ನರಜಾಲಗಳಿದೆಯಲ್ಲ, ಈ ನರಜಾಲಗಳಲ್ಲಿ ಎರಡು ವಿಧಗಳಿದೆ. ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಮತ್ತೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ. ಅಂದ್ರೆ ಒಂದು ಬ್ರೇಕ್ ತರ, ಇನ್ನೊಂದು ಎಕ್ಸಲರೇಟರ್ ತರ. ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂದ್ರೆ ಅದು ಯಾವಾಗ ಅರ್ಜೆನ್ಸಿ ಆಗುತ್ತೋ, ಏನಾದ್ರು ಎಮರ್ಜೆನ್ಸಿ ಆಗುತ್ತಲ್ಲ, ಆಗ ತಕ್ಷಣ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಉದಾಹರಣೆಗೆ ಆ ಯಾವ್ದೋ ಒಂದು ಹಾವು ಅಟ್ಟಿಸ್ಕೊಂಡ್ ಬರ್ತಾ ಇದೆ, ಇಲ್ಲ ಒಂದು ನಾಯಿ ಅಟ್ಟಿಸ್ಕೊಂಡ್ ಬಂದ್ರೆ ನಮ್ ಶರೀರ ಒಂದೇ ಸಾರಿ ಬೇಕಾದಷ್ಟು ವ್ಯತ್ಯಾಸವನ್ನು ಪಡ್ಕೊಳ್ಳುತ್ತೆ ತುಂಬಾ ಬೇಗ. ಹೃದಯ ಬಡಿತ ಜೋಗಾದ ಜೋರಾಗತ್ತೆ, ಉಸಿರಾಟ ಜೋರಾಗತ್ತೆ, ನಮ್ಮ ಕಣ್ಣಿನ ಪಾಪೆ ಅಗಲ ಆಗಬಹುದು. ಯಾಕೆಂದ್ರೆ ಆದಷ್ಟು ಬೇಗ ಅದನ್ನೆಲ್ಲ ನೋಡ್ಬೇಕಲ್ಲ, ಗಮನಿಸಿಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕಲ್ಲ. ಅದಕ್ಕೆ ಆ ಎಮರ್ಜೆನ್ಸಿಗೆ ಏನ್ ಬೇಕೋ ಆ ತರ ವ್ಯವಸ್ಥೆಯನ್ನ ಶರೀರ ನಮ್ಮ ಗಮನ ಇಲ್ಲದೆ ಮಾಡುತ್ತೆ. ಇದು ಸಬ್ ಕಾನ್ಸಿಯಸ್ ಮೈಂಡ್ ಕೆಲಸ. ಸುಪ್ತ ಮನಸ್ಸು ಏನ್ ಮಾಡುತ್ತೆ, ಈಗ ಭಯ ಬಂದಿದೆ, ಆದ್ರಿಂದ ಈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವ್ ಆಗಬೇಕು ಅಂತ ಹೇಳಿ ಆರ್ಡರ್ ಪಾಸ್ ಮಾಡ್ಬಿಟ್ಟು ತನ್ಮೂಲಕವಾಗಿ ಶರೀರವನ್ನ ಹೆಚ್ಚು ಆಕ್ಟಿವೇಟ್ ಮಾಡುತ್ತೆ. ಇದು ಆಕ್ಟಿವೇಟ್ ಆದ ತಕ್ಷಣ ಶರೀರದಲ್ಲಿ ರಿಜುವಿನೇಷನ್ ಪ್ರೋಸೆಸ್ ಎಲ್ಲ ಕಡಿಮೆ ಆಗತ್ತೆ. ಅಂದ್ರೆ ಪುನಶ್ಚೈತನ್ಯಗೊಳಿಸುವ ಕೆಲಸ ಕಾರ್ಯಗಳನ್ನ ತಾತ್ಕಾಲಿಕವಾಗಿ ಕಮ್ಮಿ ಮಾಡಲಾಗುತ್ತೆ, ಇಲ್ದಿದ್ರೆ ಸ್ಟಾಪ್ ಮಾಡುತ್ತೆ. ಉದಾಹರಣೆಗೆ ನಿಮ್ಮ ಜೀರ್ಣಕ್ರಿಯೆ ತುಂಬಾ ಕಮ್ಮಿ ಆಗತ್ತೆ, ನಿಧಾನ ಆಗತ್ತೆ, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸವಾಗಬಹುದು. ಅದಕ್ಕೆ ನೋಡಿ, ಯಾರು ಯಾವಾಗಲೂ ಜಾಸ್ತಿ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಟೆನ್ಷನ್ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ ನಾವು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅನ್ನ ಯಾವಾಗಲೂ ಆಕ್ಟಿವ್ ಆಗಿ ಇಟ್ಟಿದ್ದೀವಿ ಅಂತ. ಆದ್ರಿಂದ ಯಾರು ಯಾವಾಗಲೂ ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಾ ಇರ್ತಾರೆ ಅವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಬರುವುದು ಬಹಳ ಜಾಸ್ತಿ. ಅಂದ್ರೆ ಟೆನ್ಷನ್ ನಿಂದನೇ ಎಲ್ಲ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಯಾಕೆ ಅಂದ್ರೆ ಅದು ಯಾವಾಗಲೂ ಆಕ್ಟಿವೇಟ್ ಆಗಿದೆ. ಇದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಕೆಲಸ ಆದ್ರೆ ಇದು ಆಕ್ಸಲರೇಟರ್ ಇದ್ದ ಹಾಗೆ ಇನ್ನೊಂದು ಬ್ರೇಕ್ ಯಾವ್ದಂದ್ರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ. ಅದು ಕೂಡ ಸಬ್ ಕಾನ್ಸಿಯಸ್ ಮೈಂಡ್ ಇಂದ ಆಪರೇಟ್ ಆಗತ್ತೆ. ಅದು ಹೇಗೆ ಅಂದ್ರೆ, ಯಾವಾಗ ಎಲ್ಲವೂ ಚೆನ್ನಾಗಿದೆಯೋ, ವಿಶ್ರಾಂತಿ ಆಗಿದೆಯೋ, ಏನೂ ಸಮಸ್ಯೆ ಇಲ್ಲವೋ ನಮಗೆ, ಆಗ ಅದು ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಏನ್ ಕೆಲಸ ಮಾಡುತ್ತೆ? ನಮ್ಮ ಶರೀರದಲ್ಲಿ ಏನೆಲ್ಲ ರಿಪೇರಿ ಆಗ್ಬೇಕು ಅದನ್ನೆಲ್ಲ ಮಾಡುತ್ತೆ.
ನಮ್ಮ ಜೀರ್ಣಕ್ರಿಯೆ ಮತ್ತೆ ಉಸಿರಾಟ, ಇನ್ನೇನೇನು ಶರೀರದಲ್ಲಿ ಗಾಯಗಳಾಗಿದ್ರೆ ವಾಸಿ ಆಗೋದು, ಆರೋಗ್ಯವರ್ಧಕವಾಗಲಿಕ್ಕೆ ನಾವು ನಾಳೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡುವುದು ಈ ನರಜಾಲಗಳ ಕೆಲಸ. ಅದಕ್ಕೆ ರಾತ್ರಿ ಗಾಢ ನಿದ್ದೆ ಬಂದಾಗ ಇದರದ್ದೇ ಆಟ ನಡೆಯೋದು. ಇದು ಬೇಕಾದಷ್ಟು ಬೇರೆ ಬೇರೆ ರೀತಿಯಲ್ಲಿ ಶರೀರವನ್ನ ಚೆನ್ನಾಗಿ ಮಾಡಿ ಬೆಳಗ್ಗೆ ಬೆಳಗ್ಗೆ ಏಳುವಷ್ಟೊತ್ತಿಗೆ ತುಂಬಾ ಆರಾಮಾಗಿದೆ ಈಗ ಅಂತ ನಮಗೆ ಫೀಲ್ ಆಗುವ ತರಹ ಮಾಡುತ್ತೆ. ಆದ್ರೆ ಇವತ್ತಿನ ಈ ಒತ್ತಡದ ಜೀವನ ಇದೆ, ಇದೇನ್ ಮಾಡ್ತಾ ಇದೆ ನಮ್ಗೆ ಅಂದ್ರೆ, ಯಾವಾಗಳೂನು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಬಹಳ ಆಕ್ಟಿವೇಟ್ ಆಗಿರುವ ತರಹ ಮಾಡ್ಕೊಳ್ತಾ ಇದ್ದೀವಿ ನಾವು. ಅಂದ್ರೆ ನಮಗೆ ಯಾವುದೋ ಒಂದು ನಾಯಿ ಅಟ್ಟಿಸಿಕೊಂಡು ಬಂದಂತಹ ಭಯ ಅಲ್ಲ, ಅದಾದ್ರೆ ತತ್ಕಾಲದ ಭಯ. ನಮ್ಮ ಮನಸ್ಸಿನಲ್ಲಿ ಯಾವಾಗ್ಲೂ ಬೇರೆ ಬೇರೆ ರೀತಿಯ ಒತ್ತಡಗಳನ್ನ ಫೀಲ್ ಮಾಡ್ತಾನೆ ಇರೋದ್ರಿಂದ ನಮ್ಮ ಸುಪ್ತ ಮನಸ್ಸು ಅನವರತವು ನಮ್ಮ ಶರೀರವನ್ನ ದೊಡ್ಡ ಅಪಾಯಕ್ಕೆ ದೂಡ್ತಾ ಇದೆ. ಇದು ನಮಗೆ ಬಹಳ ಜನಕ್ಕೆ ಗಮನಕ್ಕಿಲ್ಲ, ಗಮನಕ್ಕಿದ್ರು ಹೇಗೆ ಅದನ್ನ ಸರಿ ಮಾಡ್ಕೋಬೇಕಂತ ಗೊತ್ತಿಲ್ಲ. ಆದ್ರಿಂದ ಬ್ಯಾಲೆನ್ಸಿಂಗ್ ತುಂಬಾ ಇಂಪಾರ್ಟೆಂಟ್ ಅಂತ. ಬ್ಯಾಲೆನ್ಸಿಂಗ್ ಅಂದ್ರೆ ಏನು? ನಮಗೆ ವಿಶ್ರಾಂತಿಯನ್ನು ಅಷ್ಟೇ ಗಾಢವಾಗಿ ಮಾಡ್ಲಿಕ್ಕೆ ಬರಬೇಕು, ಚಟುವಟಿಕೆಯನ್ನು ಅಷ್ಟೇ ಚುರುಕಾಗಿ ಮಾಡ್ಲಿಕ್ಕೆ ಬರಬೇಕು. ಎಷ್ಟು ಚೆನ್ನಾಗಿರತ್ತಲ್ವ? ಆಕ್ಚುಲಿ ಜೀವನ ನಡಿಬೇಕಾಗಿದ್ದು ಹಾಗೇನೇನೆ. ಯಾರಾದ್ರೂ ಜೀವನದಲ್ಲಿ ತುಂಬಾ ಜಾಸ್ತಿ ಅಚೀವ್ ಮಾಡಿದ್ದಾರೆ, ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂದ್ರೆ, ಇನ್ ಅದರ್ ವರ್ಡ್ಸ್, ಅವರು ಅವ್ರ ಪಾಡಿಗೆ ಅಷ್ಟೇ ಆಳವಾಗಿ ವಿಶ್ರಾಂತಿಯನ್ನ ಅನುಭವ ಮಾಡ್ಲಿಕ್ಕೆ ಕೂಡ ಗೊತ್ತು. ಯಾರು ತಾನೊಬ್ಬನೇ ಇದ್ರೆ ತುಂಬಾ ಸಂತೋಷದಿಂದ ಆನಂದವಾಗಿರ್ಲಿಕ್ಕೆ ಗೊತ್ತಿದೆಯೋ ಆತ ಸಾವಿರ ಜನರ ಜೊತೆಗೂನು ಸಂತೋಷವಾಗಿ ಆನಂದವಾಗಿ ಇರ್ತಾನೆ. ತನ್ನಷ್ಟಕ್ಕೆ ತಾನೇ ಆನಂದವಾಗಿರ್ಲಿಕ್ಕೆ ಗೊತ್ತಿಲ್ಲದೆ ಇದ್ರೆ ಆತ ಎಷ್ಟು ಜನರ ಜೊತೆಗಿದ್ರೂನು ಕಷ್ಟಪಟ್ಕೊಂಡೆ ದುಃಖ ಪಟ್ಕೊಂಡೇ ಇರ್ತಾನೆ. ಅಂದ್ರೆ ನಮ್ಮ ಒಳಗಿನ ವಿಶ್ರಾಂತಿ ಹೊರಗಡೆಯ ಚಟುವಟಿಕೆಗಳಾಗತ್ತೆ ಕ್ರಮೇಣ. ಅಂದ್ರೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ತುಂಬಾ ಕೆಲಸ ಮಾಡ್ಲಿಕ್ಕೆ ಆಸ್ಪದ ಮಾಡಿಕೊಟ್ರೆ ಅದು ನಾವು ಚಟುವಟಿಕೆಯಿಂದ ಇದ್ದಾಗ ಎಷ್ಟು ಬೇಕಾದ್ರೂ ಅವಶ್ಯಕತೆ ಇದ್ದಾಗ ಚುರುಕಾಗಿ ಕೆಲಸ ಮಾಡುವುದನ್ನು ಕೂಡ ನಮ್ಗೆ ಕಲಿಸಿಕೊಡುತ್ತೆ, ಅಥವಾ ಅಂತ ಶಕ್ತಿಯನ್ನ ನಮ್ಮಲ್ಲಿ ಜನರೇಟ್ ಮಾಡತ್ತೆ. ಮರ ಎಷ್ಟು ಆಳವಾಗಿ ನೆಲದೊಳಗೆ ಬೇರು ಬಿಟ್ಟಿದೆಯಲ್ಲ ಅಷ್ಟು ದೊಡ್ಡದಾಗಿ ಹೊರಗಡೆಗೆ ಸೊಂಪಾಗಿ ಬೆಳೆಯುತ್ತೆ. ನಮಗೆ ಹೊರಗಡೆ ಸೊಂಪಾಗಿ ಬೆಳೆದ ಮರ ಮಾತ್ರ ಕಾಣುತ್ತೆ, ಮರದ ಬೇರು ಎಷ್ಟು ಆಳವಾಗಿ ಹೋಗಿದೆ ಅನ್ನೋದು ಕಾಣಿಸೋದಿಲ್ಲ ಅಷ್ಟೆ. ಹಾಗೇನೇನೆ ನಮ್ಮ ಜೀವನದಲ್ಲಿ ನಾವು ಎಷ್ಟು ಆಳವಾಗಿ ಹೋಗುವುದನ್ನು ಕಲ್ತ್ಕೊಳ್ತಿದ್ದೀವೋ ಕಲ್ತ್ಕೊಳ್ತೀವೋ ಅಷ್ಟು ಹೊರ ಜೀವನದಲ್ಲಿ ಯಶಸ್ವಿ ಆಗ್ಲಿಕ್ಕಾಗತ್ತೆ. ಆಳವಾಗಿ ಹೋಗುವುದು ಅಂದ್ರೆ ಏನು ಅಂದ್ರೆ ನಿಮ್ಮ ಮನಸ್ಸು ತುಂಬಾ ವಿಶ್ರಾಂತಿಯ ಅನುಭವ ಮಾಡ್ಬೇಕಾಗಿದೆ ಅಂತ. ಈಗ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವಾಗ ಕೆಲಸ ಮಾಡತ್ತೆ ಅಂದ್ರೆ ನಾವು ತುಂಬಾ ಗಲಿಬಿಲಿಗೊಂಡಾಗ, ಅಂದ್ರೆ ನಮ್ಮ ಮನಸ್ಸಿನಲ್ಲಾಗುವ ಏರುಪೇರು ಇದೆಯಲ್ಲ, ಅಯ್ಯೋ ಇದ್ಯಾವುದೋ ಅಪಾಯ ಬಂತು, ನಾಯಿ ಅಟ್ಟಿಸ್ಕೊಂಡ್ ಬಂತು ಅನ್ನುವ ಅಪಾಯದ ಫೀಲಿಂಗ್ ಗೊತ್ತಾದ ತಕ್ಷಣ ಆ ನರದ ಜಾಲ ಆಕ್ಟಿವೇಟ್ ಆಗುತ್ತೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಆದ್ರಿಂದ ನಾವು ಅದಕ್ಕೆ ಅಪೋಸಿಟ್ ಆದ ಎಕ್ಸ್ಪೀರಿಯನ್ಸ್ ಅನ್ನು ಮಾಡ್ಬೇಕು. ಅಂದ್ರೆ ಯಾವಾಗ ಮನಸ್ಸು ತುಂಬಾ ಆಳವಾದ ಶಾಂತಿ, ನೆಮ್ಮದಿ, ಸಮಾಧಾನ ಎಕ್ಸ್ಪೀರಿಯನ್ಸ್ ಮಾಡುತ್ತೋ ಆಗ ಏನಾಗುತ್ತೆ, ಎಸ್ ಇವಾಗ ನಮ್ಗೆ ಯಾವುದು ಅಪಾಯ ಇಲ್ಲ, ಶರೀರ ಚೆನ್ನಾಗಿ ರಚನೆ ಆಗಲಿಕ್ಕೆ ಅಥವಾ ರೀಸ್ಟ್ರಕ್ಚರ್ ಆಗಲಿಕ್ಕೆ ಏನೆಲ್ಲ ರಿಪೇರಿ ಕೆಲಸಗಳಿದೆಯೋ ಅದನ್ನೆಲ್ಲ ಮಾಡೋಣ ಅಂತ ನಮ್ಮ ಈ parasympathetic nervous system take over ಮಾಡುತ್ತೆ. ಅಂದ್ರೆ ನಮ್ಮ ಶರೀರವನ್ನ ಮುನ್ನಡೆಸಿಕೊಂಡು ಹೋಗುತ್ತೆ. ಆದ್ರಿಂದನೇ ನಿದ್ದೆ ನಮಗೆ ತುಂಬಾ ಅವಶ್ಯಕತೆ ಅವಶ್ಯಕ. ನಿದ್ದೆಯ ಜೊತೆಗೆ ಇನ್ನೊಂದು ಬಹು ಮುಖ್ಯವಾದ ಪ್ರಾಕ್ಟೀಸು ನೀವೆಲ್ಲರೂ ಮಾಡಬಹುದು, ಏನಂದ್ರೆ ಯೋಗ ನಿದ್ರಾಭ್ಯಾಸ. ನೀವು ಇನ್ನು ಯೋಗ ನಿದ್ರಾಭ್ಯಾಸವನ್ನ ಮಾಡಿಲ್ಲದೆ ಇದ್ರೆ ಅಕಸ್ಮಾತು ಒಂದ್ಸಾರಿ ಯೋಗ ನಿದ್ರಾಭ್ಯಾಸವನ್ನ ಮಾಡಿ ಇದನ್ನ ಅನುಭವ ಪಟ್ಕೊಳ್ಳಿ, ನಾನು ಹೇಳಿದ್ ಹೌದು ಅಲ್ವೋ ಅಂತ ಗೊತ್ತಾಗತ್ತೆ. ಕೆಲವು ದಿವಸಗಳ ಯೋಗ ನಿದ್ರಾಭ್ಯಾಸದಿಂದ ಶರೀರದ ಬೇಕಾದಷ್ಟು ಕಾಯಿಲೆಗಳು, ತಾಪತ್ರಯಗಳೆಲ್ಲ ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ನಿಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಎಫಿಷಿಯನ್ಸಿ ಬಂದ್ರೆ ನಿಮ್ಮ ಬದುಕೆಲ್ಲ ಚೆನ್ನಾಗಾಗೋದಕ್ಕೆ ದಾರಿ ಆಗತ್ತೆ. ನನ್ನ ಮೂರು ದಿವಸದ ಉಚಿತ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರ ಇರುತ್ತೆ ಆನ್ಲೈನ್ನಲ್ಲಿ, ಅದರಲ್ಲಿ ಕೂಡ ನೀವು ಭಾಗವಹಿಸಬಹುದು. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ನಾನು ಅದರದ್ದು ಡೀಟೇಲ್ಸ್ ಹಾಕಿದ್ದೀನಿ, ಅಲ್ಲಿಂದ ನನಗೆ ಮೆಸೇಜ್ ಕಳಿಸಿದ್ರೆ ನಾನು ನಿಮ್ಗೆ ಡೀಟೇಲ್ಸ್ ಅನ್ನ ವಾಟ್ಸಪ್ ಅಲ್ಲಿ ಕಳಿಸ್ತೀನಿ. ನೀವು ಯೋಗ ನಿದ್ರೆಯನ್ನ ಮಾಡಿದ್ರೆ ಇಷ್ಟರೊಳಗೆ ನಿಮ್ಗೆ ಯೋಗ ನಿದ್ರೆಯ ಅನುಭವ ಹೇಗೆ ಇತ್ತು ಅಂತ ಕೆಳಗಡೆಗೆ ಕಾಮೆಂಟ್ ಮಾಡಿ. ನಿಮ್ಮ ಯೋಗ ನಿದ್ರೆಯ ಅನುಭವವನ್ನು ಕೇಳಲಿಕ್ಕೆ ನನಗೆ ತುಂಬಾ ಇಷ್ಟ. ನಾನು ನನ್ನ ಆ ಪರಿವಾರದಲ್ಲಿ ನಮ್ಮ ಟೀಮ್ ಇದೆ, ಯೋಗ ನಿದ್ರಾ ಸಾಧಕರ ಸಂಘ ಇದೆ, ಒಂದು ಟೀಮ್ ಇದೆ ಆನ್ಲೈನ್ ನಲ್ಲಿ. ಯೋಗ ನಿದ್ರೆ ಮಾಡಿದ ನಂತರ ಅವರಿಗೆ ನಾನು ಕೇಳೋದು, ನೀವು ಎಷ್ಟು ನಂಬರ್ ಬಂತು ಅಂತ ಒಂದು ನಂಬರ್ ಕೊಡಿ ಅಂತ. ಯಾವುದಕ್ಕೆ? ಅವರ ವಿಶ್ರಾಂತಿಗೆ. ಯೋಗ ನಿದ್ರಾಭ್ಯಾಸ ಮಾಡಿದಾಗ ಎಷ್ಟು ವಿಶ್ರಾಂತಿ ಬಂತು ಅಂತ ಒಂದು ನಂಬರ್ ಕೊಡಿ ಅಂತ. ಹತ್ತರಲ್ಲಿ ಒಂದು ನಂಬರ್ ಕೊಡಿ ಅಂದ್ರೆ ಎಂಟು, ಒಂಬತ್ತು, ಹತ್ತು ಹೀಗೆಲ್ಲ ಕೊಡ್ತಾರೆ. ಕೆಲವರು ಮೂರು, ನಾಲ್ಕು, ಎರಡು ಕೊಡ್ತಾರೆ. ಪರವಾಗಿಲ್ಲ, ಕಮ್ಮಿ ಕಮ್ಮಿ ವಿಶ್ರಾಂತಿ ಬಂದ್ರೂ ಕ್ರಮೇಣ ಏನಾಗುತ್ತೆ, ಅಭ್ಯಾಸವಾಗ್ತಾ ಜಾಸ್ತಿ ವಿಶ್ರಾಂತಿ ಬರುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ.